ಎರಡು ದಿನದಿಂದ RSS ಅವರು ಕರ್ನಾಟಕದಲ್ಲಿ ಒಂದು ಅಭಿಯಾನ ಶುರು ಮಾಡ್ಕೊಂಡಿದ್ದಾರೆ. ಯಾರು ಭಾರತವನ್ನು ಪ್ರೀತಿಸ್ತಾರೋ ಅವ್ರು RSS ಅನ್ನು ಪ್ರೀತಿಸ್ತಾರೆ ಅಂತ. Those who love Bharat love R S S ಅಂತ ಹೇಳಿ ಪೋಸ್ಟ್ಗಳು ಮಾಡಿ ಎಲ್ಲಾ ಕಡೆ ಪ್ರದರ್ಶನ ಮಾಡ್ತಾ ಇದ್ದಾರೆ. ಎಷ್ಟು ಮೂರ್ಖತನದ ಪರಮಾವಧಿ ಅಂತ ಹೇಳಿದ್ರೆ, ದೇಶಭಕ್ತಿಯನ್ನು ಒಂದು ಅನ್ರಿಜಿಸ್ಟರ್ಡ್ ಆರ್ಗನೈಸೇಷನ್ ಈಕ್ವೇಟ್ ಮಾಡ್ತಾ ಇದ್ರಲ್ಲ, ಇದಕ್ಕಿಂತ ದೇಶದ್ರೋಹದ ಕೆಲಸ ಏನಿದೆ ಅಂತ ಇವತ್ತು ಎಲ್ಲರೂ ಕೇಳ್ಬೇಕಾಗತ್ತೆ. ಯಾರು ಸಂವಿಧಾನವನ್ನು ಗೌರವಿಸ್ತಾರೋ, ಯಾರು ಸಂವಿಧಾನವನ್ನು ಅಕ್ಸೆಪ್ಟ್ ಮಾಡ್ಕೊಂತಾರೋ, ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಗೌರವಿಸ್ತಾರೋ, ಯಾರು ಮಹಾತ್ಮ ಗಾಂಧಿಯವರನ್ನ ಗೌರವಿಸ್ತಾರೋ, ಯಾರು ಈ ದೇಶದ ವಿವಿಧತೆಯನ್ನು ಗೌರವಿಸ್ತಾರೋ, ಯಾರು ಈ ದೇಶದ ಹೆಣ್ಣು ಮಕ್ಕಳನ್ನು ಗೌರವಿಸ್ತಾರೋ, ಯಾರು ಈ ದೇಶದ ಎಲ್ಲಾ ಸಂಸ್ಕೃತಿ, ಎಲ್ಲಾ ಒಂದು ಧರ್ಮದವರನ್ನ ಗೌರವಿಸ್ತಾರೋ, ಯಾರು ಈ ದೇಶದ ತ್ರಿವರ್ಣ ಧ್ವಜವನ್ನು ಗೌರವಿಸ್ತಾರೋ, ಯಾರು ಈ ದೇಶದ ನ್ಯಾಷನಲ್ ಆಂಥಮ್ನ ಗೌರವಿಸ್ತಾರೋ ಅವರೇ ನಿಜವಾದ ದೇಶ ಪ್ರೇಮಿಗಳು. ಇದನ್ ಯಾವುದೂ ಸಹ RSS ಮನುವಾದಿಯಾದಂತ RSS ಸಂಘಟನೆಗಳು ಮಾಡ್ತಾ ಇಲ್ಲ. ಸೊ ಯಾರು ದೇಶ ಪ್ರೇಮಿಗಳಂತ ಇವ್ರು ಸರ್ಟಿಫಿಕೇಟ್ ಕೊಡುವಂತ ಇದು ಪರಿಸ್ಥಿತಿಯಲ್ಲಿ ಅವರಂತೂ ಖಂಡಿತ ಇಲ್ಲ. ಅವರು ಸ್ವಯಂ ಸೇವಕರು, ಅವರ ಸೇವೆ ಮಾಡ್ಕೊಂತಾ ಇದ್ದಾರೆ ಹೊರತು ಅವರು ದೇಶದ ಸೇವೆ ಎಲ್ಲೂ ಸಹ ಮಾಡಿಲ್ಲ. ಅವರು ತಮ್ಮ ಸ್ವಂತ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ನನಗೆ ಒಂದು ಒಬ್ರು ಮೆಸೇಜ್ ಮಾಡಿದ್ರು, ಅಕ್ಕ ಇದು RSS ನ ಪೆರೇಡ್ ನಲ್ಲಿ ಯಾವ್ದು ಗಲಾಟೆ ಆಗಿಲ್ಲ, ಎಷ್ಟು ಡಿಸಿಪ್ಲಿನ್ ಇಂದ ಎಲ್ಲರೂ ಹೋಗ್ತಾ ಇದ್ರು ಅಂತ ಹೇಳಿ ನನಗೊಂದು ಮೆಸೇಜ್ ಕಳಿಸ್ರು. ನಾನು ಉಲ್ಟಾ ಮೆಸೇಜ್ ಕಳಿಸ್ದೆ ಅವ್ರಿಗೆ, ಹೌದಪ್ಪ, ಅವರು ಅವರ ಒಂದು ಪೆರೇಡ್ ನಲ್ಲಿ ಯಾರೂ ಗಲಭೆ ಮಾಡ್ಲಿಲ್ಲ, ಏನು ಡಿಸ್ಟರ್ಬೆನ್ಸಸ್ ಏನಿಲ್ಲ, ಯಾಕಂದ್ರೆ ಗಲಭೆ ಮಾಡೋರೆಲ್ಲ ಪೆರೇಡ್ ನಲ್ಲೇ ಇದ್ರು. ಸೊ ಎಲ್ಲೆಲ್ಲಿ ಈ ದೇಶದಲ್ಲಿ ಎಲ್ಲೆಲ್ಲಿ ಗಲಭೆಗಳಾಗಿದೋ, ಎಲ್ಲೆಲ್ಲಿ ರಯಟ್ಸ್ ಆಗಿದೆಯೋ, ಎಲ್ಲಿ ಎಲ್ಲೆಲ್ಲಿ ಕಮ್ಯುನಲ್ ವೈಲೆನ್ಸ್ ಆಗಿದೆಯೋ ಅಲ್ಲೆಲ್ಲ ಪಾತ್ರದಾರರು ಸಂಘ ಪರಿವಾರದವರೇ ಇದ್ದಾರೆ. ನೀವ್ ಯಾವುದೇ ಹಿಸ್ಟ್ರಿ ತೆಗೆದು ನೋಡಿ, ಯಾವುದೇ ಒಂದು ಮಾಹಿತಿ ತೆಗೆದು ನೋಡಿ, ಹಳೆ ನ್ಯೂಸ್ ಪೇಪರ್ಸ್ ಕ್ಲಿಪ್ಪಿಂಗ್ಸ್ ತೆಗೆದು ನೋಡಿ, ಇದಂತೂ ಕಡಾಖಂಡಿತವಾಗಿದೆ. ಇವತ್ತಿನ ಒಂದು ಪರಿಸ್ಥಿತಿಯಲ್ಲಿ ಅವ್ರು ಯಾಕೆ ಇದು ಅವರ ಒಂದು ಪೆರೇಡ್ ನಲ್ಲಿ ಹೋಗೋದಕ್ಕೆ ಆಯ್ತು ಅಂತ ಹೇಳಿದ್ರೆ, ಎಲ್ಲ ಯಾರ್ಯಾರು ಗಲಭೆ ಮಾಡ್ತಾರೋ, ರಯಟ್ಸ್ ಮಾಡ್ತಾರೋ ಎಲ್ಲರೂ ಅದೇ ಪೆರೇಡ್ ನಲ್ಲಿ ಇದ್ದಾರೆ. ಸೊ ರಯಟ್ಸ್ ಮಾಡೋರು ಯಾರು ಹೊರಗಡೆ ಇರ್ಲಿಲ್ಲ, ಪೆರೇಡೆಯಿಂದ ಹೊರಗಡೆ ಇರ್ಲಿಲ್ಲ. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ RSS ಅವರು ಏನೇನ್ ಕಮೆಂಟ್ಸ್ ಮಾಡ್ತಾ ಇದ್ರು, ನಾನ್ ನಾನ್ ಪೋಸ್ಟ್ ನಲ್ಲೂ ಅಷ್ಟೇ ಬಹಳಷ್ಟು ಕಮೆಂಟ್ ಮಾಡಿದ್ರೆ I don't care. So ಏನೇನ್ ಕಮೆಂಟ್ ಮಾಡ್ತಾ ಇದ್ರೆ ನೋಡ್ತಾ ಇದ್ರೆ ಅವ್ರಿಗೆ ಒಂದು ಕೆಟ್ಟದ ಪದಗಳನ್ನ ಬಳಕೆ ಮಾಡಿ ಪ್ರೈವೇಟ್ ಸ್ಪಾಟ್ ಬಗ್ಗೆ ಮಾತಾಡೋದು ಬಿಟ್ರೆ RSS ಏನ್ ಮಾಡಿದೆ ಅಂತ ಹತ್ತು ಲೈನ್ಸ್ ನಲ್ಲಿ ಹೇಳುವಂತ ಶಕ್ತಿನೂ ಇಲ್ಲ. ಅಂದ್ರೆ ಅವರು ಅವರ ಅವರ ಏನು ಆರ್ಗನೈಸೇಷನ್ ಇದೆ ಅದ್ರ ಬಗ್ಗೆ ಪಾಸಿಟಿವ್ ಆಗಿ ಹೇಳೋದಕ್ಕೇನಿಲ್ಲ. ನಿಮ್ಮನ್ನ ಯಾರು ನೀವು RSS ನ ಪ್ರಶ್ನೆ ಮಾಡ್ತಾ ಇದ್ರು, ಯಾರು ನಾವು ಸೈದ್ಧಾಂತಿಕವಾಗಿ ಮತ್ತು ನಮ್ಮ ಸಂವಿಧಾನದ ಮೂಲಕ ನಾವು ಅದನ್ನ ಪ್ರಶ್ನೆ ಮಾಡ್ತಾ ಇದೀವೋ, ನಮ್ಮಂತವ್ರಿಗೆ ಮತ್ತೆ ಬೇರೆ ಯಾರ್ಯಾರು RSS ನ ಪ್ರಶ್ನೆ ಮಾಡ್ತಾ ಇದ್ರು ಅವ್ರಿಗೆ ಬರೀ ಬೈಗುಳ ಮಾಡ್ತಾರೆ ಹೊರತು ನಿಜವಾಗ್ಲೂ RSS ಏನ್ ಮಾಡಿದೆ ಅಂತ ಒಂದು ಹತ್ತು ಲೈನ್ಸ್ ಸಹ ಬರೆಯುವಂತ ಯೋಗ್ಯತೆ RSS ಮತ್ತು ಅವರ ಫಾಲೋವರ್ಸ್ ಮನುವಾದಿಗಳಿಗಿಲ್ಲ. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಯಾರು ಈ ಮನುವಾದಿಗಳನ್ನ ನಿಜವಾಗ್ಲೂ ಪ್ರಶ್ನೆ ಮಾಡ್ಬೋದು ಅಂದ್ರೆ ಯಾರ್ಯಾರು ಅಂಬೇಡ್ಕರ್ ಅವರ ಪುಸ್ತಕ ಇದು ಓದಿರ್ತಾರೋ, ಈ ಕಾಸ್ಟ್ ಬಗ್ಗೆ ಏನ್ ಬರ್ದಿದಾರೋ ಅಂಬೇಡ್ಕರ್ ಅವರು, ಆ ಪುಸ್ತಕ ಓದ್ರೆ ಗೊತ್ತಾಗುತ್ತೆ ಈ ಮನು ಮನುವಾದಿಗಳು ಯಾವ ತರ ಇವನ್ ಅಂಬೇಡ್ಕರ್ ಅವ್ರನ್ನು ಬಿಟ್ಟಿಲ್ಲ ಅಂತ ಹೇಳಿ.